Hi all, welcome to MS daily vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನನ್ನ ತವರೂರು. ಇವತ್ತು ಅಮ್ಮನ ಮನೆ ವ್ಲಾಗ್ ಆಗಿರುತ್ತೆ. ಈ ಥರ ನಮಗೆ ಬೆಂಗಳೂರಲ್ಲಿ ಇದ್ದು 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 ಈ ಥರ ಹಳ್ಳಿ ಕಡೆಗೆ ಯಾವತ್ತಾದರೂ ಒಂದಿನ ಅಪರೂಪಕ್ಕೆ ಹೋದರೆ ನೋಡೋಕ್ಕೆ ಒಂಥರ ತುಂಬ ಖುಷಿ ಇರುತ್ತೆ. ಬೆಳಗಿನ ಹಳ್ಳಿ ವಾತಾವರಣ, ತಣ್ಣಗಿರೋ ಗಾಳಿ, ಹಾಗೆ ಚಿಲಿಪಿಲಿ ಸದ್ದುಗಳು, ಆ ಹೂವು ಚೆನ್ನಾಗಿತ್ತು, ಚೆನ್ನಾಗಿ ಬಿಟ್ಟಿತ್ತು ಅಮ್ಮನ ಮನೆ ಗಿಡದಲ್ಲಿ. ಸೊ ಅದಕ್ಕೆ ಒಂದು ಕ್ಲಿಪ್ನ ತಗೊಂಡೆ. ನೋಡೋಕೆ ಆ ಹೂವು ನೋಡಿ ಎಷ್ಟು ಸುಂದರವಾಗಿರುತ್ತೆ. ಗಿಡದಲ್ಲಿದ್ದಾಗ ಅಷ್ಟು ನೋಡೋಕ್ಕೆ ಅಷ್ಟು ಸುಂದರವಾಗಿರುತ್ತೆ. ಇನ್ನು ಈ ಕಡೆ ಅಪ್ಪ ಅಣಸ್ಲೆಣ್ಣ ಕಟ್ ಮಾಡಿ ಮಕ್ಕಳು ಓಡಾಡ್ತಾ ಒಂದೆರಡು ಹಾಗೆ ತಿನ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಬಿಡಿಸಿ ಎಲ್ಲ ಎತ್ತಿಡ್ತಿದ್ರು. ಅಲ್ಲಿ ಮನೆಯಲ್ಲಿ ಆ ಕಡೆ ಸೈಡ್ ಕಟ್ ಮಾಡಿದ್ರೆ ನೊಣಗಳು ಬರುತ್ತೆ ಅಂತ ಅಂದ್ಬಿಟ್ಟು ಆ ಸ್ವೀಟ್ಗೆ, ಸೊ ಅದಕ್ಕೆ ಈ ಕಡೆ ಕೊಟ್ಟಿಗೆ ಸೈಡಲ್ಲಿ ಕಟ್ ಮಾಡ್ತಾಯಿದ್ರು.
ಯಾಕೇನಿಲ್ಲ. ಅಲ್ಲೇ ಹೊಟ್ಟೆ ಕಾಲು ಕೂತ್ಕೈತೆ.
ಟೈಮ್ ಎಷ್ಟಾಗೈತೆ ಟೈಮು?
ಅಲ್ಲೇ ತಿನ್ನೋರು, ಅಲ್ಲೇ ತಿನ್ನೋಗ್ರಿ. ಹೋಗ್ರಿ, ಅಲ್ಲೇ ಕುತ್ಕೊಂಡು ತಿನ್ನಿಲ್ಲ, ಎಲ್ಲ ಹಾಕ್ಬಿಡ್ರಿ ಮನೆ ಒಳಗೆ. ನೊಣ
ಅಲ್ಲ ತೊಡ ಅಡುಗೆ ಮನೆ ಕ್ಲೀನ್ ಐತೆ.
ನೆಣ ಕಣವ, ನೊಣ ಮನೇಲ.
ಅಣಸ್ಲೆಣ್ಣೆ ಇಲ್ಲೆಲ್ಲ ಅದಕ್ಕೆ ನೊಣ ಬರುತ್ತಪ್ಪ ಒಳಗಡೆ ಎಲ್ಲ.
ಅದೆಲ್ಲ ಕ್ಲೀನ್ ಮಾಡ್ಬೇಕಂತೆ.
ಮಾಡುವನು ಕೂದ್ ಎಮ್ಗಾಕ್ರಿ ಆಡ್ಗೆ.
ಖಾಲಿ ಮಾಡ್ಬೇಕು. ಅಲ್ಲ, ಊರ ತೆಗ್ದು ವರ್ಷ ಹೊತ್ತೈತೆ.
ಈ ತಾನ್ ತಾನ್ ತಿಂದಿಲ್ಲ, ಎಲ್ಲ ಇಟ್ಟಾಡ್ತಾರವ ನೊಣಕನೆ.
ದೀಕ್ಷಾ ಇವಾಗ ಕ್ಲೀನ್ ಮಾಡೈತೆ ದೀಕ್ಷು.
ಅದಕ್ಕೆ ಮೊದ್ಲು ಥರ ಆಗಲ್ಲ ಕಂಡ್ರವ್ರು, ನನ್ನ ಕೈಲಿ ಮಾಡೋಕ್ಕಾಗಲ್ಲ.
ಹಾ, ಅಜ್ಜಿಗೆ ಹುಷಾರಿಲ್ಲ.
ಮಾಡು.
ಅದಕ್ಕೆ ಅಲ್ಲೇ ತಿನ್ನಿ, ಅಲ್ಲೇ ಮಡಗ್ರಿ.
ಬೀಜ ನೆಟ್ಟುತ್ತೀಯನ?
ನೀವು ಯಾಕೆ ಇಲ್ಲಿ ಕೊಟ್ಕೊಳ್ತಾರ ಕಣ ಇವ್ರು ಅಂತಾರೆ
ಬೀಜ ನೆಟ್ಟುತ್ತೀಯಾ?
ಏ, ನೆಡಬಾರ್ದು.
ಮಾಡ್ತಾನೆ ಹಂಗೆ.
ಹಣಸ್ಲಣ್ ಬೀಜ ಚಿಕ್ಕ ಮಕ್ಳು ನೆಡಬಾರ್ದು.
ನಾನು ಯಾವಾಗ ಮಾತಾಡಲ್ಲ ಅಂತಾನೆ.
ವಯಸ್ಸಾಗಿರ್ತಾರಲ್ಲ ತಾತ, ಅವ್ರು ನಡ್ಬೇಕು.
ಅವ್ರು ನೆಟ್ಬೇಕು ತಾತ.
ತಾತಂದಿರ್ ನಡ್ಬೇಕು. ಜಾಸ್ತಿ ವಯಸ್ಸಾಗಿರುತ್ತಲ್ಲ ಅವರು.
ತಾತ ಇಟ್ಬೋದಾ ರಸಬಿ ತಾತ?
ಕಟ್ ಮಾಡ್ಬಿಟ್ರಪ್ಪ, ಕಟ್ ಮಾಡಿದ್ರು.
ಅದೇ ಯಾಕೆ?
ಇಲ್ಲಿ ಮನೆ ಮುಂದೆ ಇಲ್ಲಿ ಅಣಸ್ಲೆಣ್ ಮರ ಇರಬಾರ್ದು ಅಂತ.
ಬೀಜ ಅಮ್ಮ.
ಹ್ಮ್.
ಅಮ್ಮ, ಬೀಜದಲ್ಲಿ ಸಾಂಬಾರ್ ಮಾಡ್ತೀಯಾ?
ಹ್ಮ್, ಇಡು.
ಬೀಜದಲ್ಲಿ ಸಾಂಬಾರ್ ಮಾಡ್ತೀಯಾ?
ಸರಿ, ಇಡು.
ಅಮ್ಮ.
ಹಾ. ಕಟ್ ಮಾಡಿದ್ರು.
ಖುಷಿ ನೋಡು, ಅದಕ್ಕೆ ಹಳೆ ಬಿಡ್ಸ್ಬಿಟ್ಟು ಇಲ್ಲಿ ಹತ್ತವ್ನೆ.
ಏನಕ್ಕೆ? ಅಮ್ಮ, ಏನಕ್ಕೆ?
ಅಲ್ಲಿ ಬೇಡ ಅಂತ ಅಣಸ್ಲೆ.
ಮಕ್ಕಳು ತಿಂತಾರೆ ಅಂತ ಅಣಸ್ಲೆಣ್ಣು ಕುಯ್ದಿಟ್ರೆ ಎಲ್ಲ ರಿಷಿ ತೊಗೊಂಡೋಗಿ ತೊಗೊಂಡೋಗಿ ಮೇಕೆಗೆ ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಮಣ್ಣೊಳಗಡೆ ಹಾಕಿಟ್ಟ. ಸೊ ಅದಕ್ಕೆ ಆ ಅಪ್ಪ ಬೈತಾಯಿದ್ರು. ಇನ್ನು ಅಮ್ಮಂಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೊರಟ್ರು ಅಪ್ಪ. ಇನ್ನು ಅದು ಅಣಸ್ಲೆಣ್ಣು ಕುಯ್ದಿದ್ದು ಇದಿತ್ತಲ್ಲ, ಅದೆಲ್ಲ ಕಟ್ ಮಾಡಿಬಿಟ್ಟು ಮೇಕೆಗೆ ಅಂತೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಡ್ತಿದ್ರು.
ಚಿಕ್ಕಿ ಜೋಕಾಲಿ ಮೇಲೆ ಚಪ್ಪಲಿ ಹಾಕತ್ತವಳೆ.
ಬಂದೆ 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 ಬಂದೆ.
ಚಿಕ್ಕಿ ಋಷಿ ಚಪ್ಪಲಿ ಹಾಕತ್ತವಳೆ.
ರಿಷಿಮಾ, ಚಪ್ಪಲಿ ಹಾಕೊಂಡು ಹತ್ಬಾರ್ದು ಅದ್ರ ಮೇಲೆ. ಚಪ್ಪಲಿ ಬಿಡು ಕೆಳಗಡೆ.
ಚಪ್ಪಲಿ ಬಿಡು.
ಹಾ, ಅದ್ರ ಮೇಲೆ ಕುತ್ಕೊಂಡು ಊರಿಗೆ ಹೋಗ್ತಿದ್ಯಾ? ಸರಿ ಬಾಯ್. ದೀಕ್ಷಾ, ತಲೆಗೆ ಎಣ್ಣೆ ಹಾಕ್ಸ್ಕೊಬರ, ಎಣ್ಣೆ ತಗೋಬೋಗು. ಅಲ್ಲಿ ಅಜ್ಜಿ ಅಲ್ಲಿ ಎಣ್ಣೆ ಇಕ್ತಲ್ಲ, ತಗೋಬೋಗು.
ಅಲ್ಲಿ.
ಅಲ್ಲಿ ಕೈದು ಹೋಗಿ ತಗೋಬಾ ಹೋಗು.
ಅಯ್ಯಮ್ಮ, ಯಾಕ್ ಬಂದೆ ಅಮ್ಮ? ಚಿಕ್ಕಿ ನೀರ್ ತುಂಬ್ತು.
ಸಣ್ಣಕ್ ಬಿಟ್ಟೈತ್ ಕಣಪ್ಪ ಅದು.
ಚಿಕ್ಕಿ ನೀರ್ ಕಣ್ಣು ಪುಟ್ಟ ಬೆಬೆ ತುಂಬ್ತದ? ಇಲ್ಲ, ತಲೆ ಬಚ್ಚು ಬಾರಮ್ಮ.
ಪಾತ್ರೆ ತೊಳಕಿಲ್ವೇನಪ್ಪ? ಈಗ ಹೋಗ ಆ ಕಡಿಕೆ. ಸ್ಲಿಪ್ಪರ್ ಹಾಕೊಳ್ದಾಗ ನೋಡಿ ಹೆಂಗ್ ಓಡಾಡ್ತಾ ಇದೀರಾ.
ನಾನು ಸಿಪ್ಪರು ಕದೋಯ್ತು.
ಹೊರ್ಟೋಯ್ತಾ?
ತೂಗೈತೆ.
ಹ್ಮ್.
ಮಮ್ಮಿ, ಮಮ್ಮಿ,
ಏನೋ ನಿನಗೆ?
ಇದು ಬಾಲ್ ದೊಡ್ಡಮ್ಮ, ನಮ್ಮ ಬಾಲು.
ಲೇ, ಕಾಲೆಲ್ಲ ಹಿಡ್ಕೊಂಡು ಸುಮ್ಕಿರೋ ವಾತಾಗಿ.
ಅತ್ತೊಂದು ಬೆಣ್ಣೆ ಬೆಣ್ಣೆ ಅಲ್ಲ, ಮೊಸರು.
ಇಲ್ಲ ಜೀವ.
ಎಷ್ಟು ನನಗೆ ಬೇಕು.
ಹೊಟ್ಟೆ ಹಸಿ ಊಟ ಕೊಡಜ್ಜಿ ಅಂತ ಒಂದಿನ ಕೇಳಲ್ಲ ಕಣ.
ನಾನು ಕೇಳ್ತೀನಲ್ಲಮ್ಮ. ನಾನು ಕೇಳ್ತೀನಿ. ನಾನು ಕೇಳಿ.
ಕೇಳಿದ್ಯಾ?
ಇನ್ನು ರಿಷಿಗೆ ತಲೆಗೆ ಎಣ್ಣೆ ಹಾಕ್ತೆ ಅಂತ ಅಂದ್ಬಿಟ್ಟು ಇವಳು ನಮ್ಮ ಅಕ್ಕನ ಮಗಳು ಆದ್ಯ ಅಂತ, ಅವಳು ಬಂದು ನನಗೂ ಆ ಎಣ್ಣೆ ಹಾಕು ಚಿಕ್ಕಿ, ಎಣ್ಣೆ ಹಾಕು ಚಿಕ್ಕಿ ಅಂತ ಅವಳು ಎಣ್ಣೆ ಹಾಕ್ಸ್ಕೊಳ್ತಾ ಇದ್ಲು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್, ಟೇಕ್ ಕೇರ್.